ಮೇ 7ನೇ ತಾರೀಕು ನಡೆಯುವಂತಹ ಲೋಕಸಭೆಯ ಸಾರ್ವತ್ರಿಕ ಚುನಾವಣೆಯ ನಮ್ಮ ಹೆಮ್ಮೆಯ ಅಭ್ಯರ್ಥಿಯಾಗಿರುವಂತಹ ಸನ್ಮಾನ್ಯ ಶ್ರೀ ಅಣ್ಣಾಸಾಬ್ ಜೊಲ್ಲೆ ಅವರು ಅವರ ಪ್ರಚಾರಾರ್ಥವಾಗಿ ಈ ಭಾರತ ದೇಶದಲ್ಲಿ ಹುಟ್ಟಿದವರು ನಾವು. ಈ ಭಾರತ ದೇಶದ ಅನ್ನ, ನೀರು, ಹವೆ, ಶಿಕ್ಷಣ, ಉಪಜೀವನ, ಆಹಾರ, ಭೂಮಿ ಎಲ್ಲವನ್ನು ಅನುಭವಿಸುವಂತವ್ರು ನಾವು ಭಾರತೀಯರು. ನಮ್ಮ ದೇಶದ ಬಗ್ಗೆ ಮೊದಲು ನಮಗೆ ಅಭಿಮಾನ ಇರಬೇಕು. ಜನನಿ ಜನ್ಮ ಭೂಮಶ್ಚ ಸ್ವರ್ಗಾದಪಿ ಗರಿಯಸೆ. ಜನ್ಮ ಕೊಟ್ಟ ಭೂಮಿ, ನಮಗೆ ಹಡೆದ ತಾಯಿ ನಮಗೆ ಸ್ವರ್ಗಕ್ಕಿಂತ ಮಿಗಿಲು. ಕುರಾನ್ದಲ್ಲಿ ಹೇಳ್ತಾರೆ, ಅಶ್ರಫುಲ್ ಮಖಲುಕಾತ್ ಹುಬ್ಬುಲ್ ವತನಿಯೇ ನಿಷ್ಫುಲ್ ಇಮಾನ್. ಯಾವ ದೇಶದಲ್ಲಿ ಹುಟ್ಟಿದೀವಿ ಆ ದೇಶಕ್ಕೆ ಅಭಿಮಾನದಿಂದ ನಾವು ವಿಧೇಯರಾಗಿರುವುದು, ದೇಶಭಕ್ತಿಯಿಂದಿರುವುದು ಅದು ನಮ್ಮ ಅರ್ಧ ಧರ್ಮ ಪಾಲನೆ ಅಂತೇಳಿ ಇಸ್ಲಾಂ ಧರ್ಮದಲ್ಲಿ ಹೇಳಿದ್ದಾರೆ. ನಾನು ಈ ಮಾತನ್ನು ಯಾಕೆ ಹೇಳಕತ್ತೀನಿ, ನಾವು ಮೊದಲು ದೇಶವನ್ನ, ದೇಶಭಕ್ತಿಯನ್ನ ಅಳವಡಿಸಿಕೊಂಡು ನಮ್ಮ ಧರ್ಮವನ್ನ ಅಳವಡಿಸ್ಕೋಬೇಕು. ಈ ದೇಶದಲ್ಲಿ ಅವಶ್ಯಕತೆ ಏನಿದೆ, ಈ ದೇಶದಲ್ಲಿ ಯಾವ ಪಕ್ಷದ ಸಾಮರ್ಥ್ಯ ಏನಿದೆ, ಈ ದೇಶದಲ್ಲಿ ಪ್ರಧಾನಮಂತ್ರಿ ಆದಂತವ್ರು ಈ ದೇಶವನ್ನ ಯಾವ ಮಟ್ಟಕ್ಕೆ ಒಯ್ಯಬೇಕು ಮತ್ತು ಒಯ್ದಿದ್ದಾರೆ, ಇದನ್ನೆಲ್ಲ ಗಣನೆ ಮಾಡಿ ನೋಡ್ಕೋಬೇಕು. ಈಗಾಗಲೇ ಹೇಳಿದ್ರು ನಮ್ಮ ಮುದ್ಕಣ್ಣವರವರು ಮತ್ತು ಬಂಡೋಡ್ಕರ್ ಅವರು ಅನೇಕ ವಿಷಯಗಳನ್ನು ಹೇಳಿದ್ದಾರೆ. ಯಾವ ದೇಶ, ಈ ದೇಶದಲ್ಲಿ ಯಾವ ಪಕ್ಷಕ್ಕೆ ಇವತ್ತು ಬಹುಮತ ತರುವಂತ ಸಾಮರ್ಥ್ಯ ಇದೆ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷ ಮಾತ್ರ. ಈ ದೇಶವನ್ನ ಇನ್ನೂ ಈ ಜಗತ್ತಿನಲ್ಲಿ ಮುನ್ನಡೆಸಿಕೊಂಡು ಹೋಗಿ ಈ ದೇಶದ ಸಂಸ್ಕೃತಿ, ಈ ದೇಶದ ಒಂದು ಧರ್ಮ, ಆವಾಗೇನು ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ಭಾಷಣ ಮಾಡಿ ಹಿಂದೂ ಧರ್ಮವನ್ನು ಇಡೀ ಜಗತ್ತಿನಲ್ಲಿ ಜಾಗತಿಕ ಮಟ್ಟದಲ್ಲಿ ಉನ್ನತ ಸ್ಥಾನದಲ್ಲಿ ಹೋಗಿ ನಿಲ್ಲಿಸಿದ್ರು. ಅಂತಹದೇ ಒಂದು ಇವತ್ತ ಉನ್ನತ ಧರ್ಮ, ಪ್ರಗತಿ, ಬದ್ಧತೆ, ರಕ್ಷಣೆ ಎಲ್ಲವನ್ನು ಮೋದಿಜಿಯವರು ಇವತ್ತು ಅಲ್ಲಿ ತನಕ ಒಯ್ದಿದ್ದಾರೆ. ನಾನು ಇಷ್ಟ ಹೇಳ್ತೀನಿ, ಯಾವ ಪಕ್ಷ ಗೆಲ್ಲುತ್ತದ, ಯಾವುದು ಬಹುಮತ ಮಾಡ್ಲಿಕ್ಕೆ ಸಾಧ್ಯದ, ಯಾವ್ದು ಇವತ್ತು ಸರ್ಕಾರವನ್ನು ನಿರ್ಮಾಣ ಮಾಡ್ತದ, ಅದರ ಕಡೆ ನಾವು ಒಲವು ಇಟ್ಟು ಇವತ್ತು ಹೋಗ್ಬೇಕು. ಈ ದೇಶದಲ್ಲಿ ಹುಟ್ಟಿದವರು ನಾವು ಇವತ್ತು ಅಲ್ಪಸಂಖ್ಯಾತರಿರ್ಬೋದು. ನಾನು ಇಷ್ಟ ಹೇಳಲಿಕ್ಕೆ ಬಯಸ್ತೇನೆ, ನಾವು ಯಾವಾಗಲೂ ಒಂದು ಫಲ ಕೊಡುವಂತ, ನೆರಳು ಕೊಡುವಂತ ಮರದ ಕೆಳಗೆ ಅದಕ್ಕೆ ನೀರು ಹಾಕಿ ಬೆಳೆಸಿ ಅದರ ಉಪಯೋಗವನ್ನು ನಾವು ತಗೋಬೇಕು ಹೊರತಾಗಿ ಒಣಗುವಂತ ಒಂದು ಗಿಡದ ಕೆಳಗೆ ನಾವು ನಿಂತರ ನಮಗೂ ಫಲನೂ ಸಿಗುವುದಿಲ್ಲ, ನೆರಳು ಸಿಗುವುದಿಲ್ಲ. ನಾನು ಹೇಳುವ ತಾತ್ಪರ್ಯ ಇಷ್ಟೇ ಅದೇ, ನಮ್ಮ ಏನು ಒಂದು ಅಲ್ಪಸಂಖ್ಯಾತ ಬಂಧುಗಳು ಅದಾರ, ಈ ವೇದಿಕೆ ಮುಖಾಂತರ ನಾನು ವಿನಂತಿ ಮಾಡ್ಕೋತೀನಿ, ತಾವು ದಯಮಾಡಿ ಧರ್ಮದಲ್ಲಿ ರಾಜಕೀಯವನ್ನು ತರಬೇಡ್ರಿ. ಇಂಥ ಒಂದು ಪಕ್ಷ ನಿಮಗೆ ವಿರೋಧವಾಗಿತ್ತು ಅನ್ನುವಂಥದ್ದು ದಯಮಾಡಿ ಅದನ್ನು ಪ್ರತಿಪಾದಿಸಬೇಡ್ರಿ. ಅದು ತಪ್ಪ ದಾರಿಗೆ ನಮ್ಮ ಸಮುದಾಯವನ್ನು ಒಯ್ಯುವಂತ ಪ್ರಯತ್ನ ಮಾಡಬೇಡ್ರಿ. ಹೇಳಿದ್ರಲ್ಲ ಅಬುಲ್ ಕಲಾಂ, ಇವತ್ತು APJ Abdul Kalam ಅವರನ್ನು ರಾಷ್ಟ್ರಪತಿ ಮಾಡಿದ್ರು ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ.
ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಮುಮ್ತಾಜ್ ಅಲಿ ಖಾನ್ ಅನ್ನೋರಿಗೆ ಮಂತ್ರಿ ಮಾಡಿದ್ರು, ಅಲ್ಪಸಂಖ್ಯಾತ ಮತ್ತು ವಕ್ಫ್ ಇಲಾಖೆ ಕೊಟ್ಟರು. ನಜ್ಮಾ ಹೆಪ್ತುಲ್ಲಾ ಅನ್ನುವಂತ ಒಬ್ಬ ಮುಸ್ಲಿಂ ಮಹಿಳಾ ಒಬ್ಬ ನಾಯಕರಿಗೆ ಇವತ್ತು ರಾಜ್ಯಸಭೆಯಲ್ಲಿ ಸ್ಪೀಕರ್ ಮಾಡಿದರು. ಇವತ್ತು ಅದೇ ರೀತಿ ಮುಖ್ತಾರ್ ಅಬ್ಬಾಸ್ ನಕ್ವಿ ಇರ್ಬೋದು, ಶಾ ನವಾಜ್ ಖಾನ್ ಇರ್ಬೋದು, ಇವರಿಗೆಲ್ಲರಿಗೂ ಒಂದು ಅವಕಾಶವನ್ನು ಕೊಟ್ಟು ಮುಖಂಡರನ್ನಾಗಿ ಮಾಡಿ ಈ ದೇಶದ ಅಲ್ಪಸಂಖ್ಯಾತರ ಸೇವೆಗಾಗಿ ಅವರ ಕೈಯಲ್ಲಿ ಅಧಿಕಾರ ಕೊಟ್ಟಂತದ್ದು ಭಾರತೀಯ ಜನತಾ ಪಕ್ಷ. ಮುಂದುವರೆದು ನಾನು ಎಷ್ಟು ಹೇಳಕ್ ಬರ್ತೇನೆ, ಅದೇ ಸ್ಥಾನದೊಳಗೆ ಇವತ್ತು shahajahandongaragaon ನಾನೊಬ್ಬ ಮೇಲೆ ಮೊನ್ನೆ ಮೋದಿಜಿಯವರು ಬಂದಾಗ ನನಗೆ ವೇದಿಕೆ ಮೇಲೆ ಭಾಷಣ ಮಾಡುವಂತ ಅವಕಾಶ ಕೊಟ್ಟರು. ಮುಂದಿನ ನಂಬರ್ ನಂದ ಈಗ ಇವರೆಲ್ಲರದು ಆದ ನಂತರ ನಾವು ಆ ಸಾಲಿನೊಳಗೆ ಬರ್ತೀವಿ. ಸಣ್ಣವರಿದೀವಿ ಇಷ್ಟೇ, ಸಣ್ಣ ಸಾಲಿನಾಗ ಇರ್ತೀವಿ ಖರೆ. ಆ ಸಾಲಿನೊಳಗೆ ನಾವು ಯಾಕದೀವಿ ಅಂತಂದ್ರೆ ನಾವು ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ಆ ಪಕ್ಷದಲ್ಲಿ ಇದ್ದು ಸೇವೆ ಮಾಡ್ಲಿಕ್ಕೆ ಅದೀವಿ ಹೊರತಾಗಿ ನಮ್ಮ ವೈಯಕ್ತಿಕ ಲಾಭಕ್ಕಾಗಿ ಅಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅನೇಕ ಅಲ್ಪಸಂಖ್ಯಾತ ಮುಸ್ಲಿಂ ಬಾಂಧವರು ಮೋದಿಜಿಯವರಿಗೆ ಮೆಚ್ತಾರ, ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕೋರು ನನ್ನ ಸಂಪರ್ಕದಲ್ಲಿ ಅದಾರ. ಆದ್ರೆ ಅವ್ರನ್ನ ಹೆದರ್ಸಿ ಸರಿಸುವಂತ ಕೆಲಸ ದಯಮಾಡಿ ಯಾರು ಮಾಡಬಾರ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾವು ಈ ಭಾರತ ದೇಶದಲ್ಲಿ ಇರುವಂತವ್ರು ಬಹುಸಂಖ್ಯಾತರ ಜೊತೆಗೆ ಜೀವನ ನಡೆಸಬೇಕು, ಅವ್ರ ಜೊತೆಗೆ ನಾವು ಹೋಗ್ಬೇಕು ಹೊರತಾಗಿ ನಮ್ಮದೇ ಆಗಿರುವಂತದ್ದು ಒಂದು ಬೇರೆ ತೋರಿಸಿದ್ರ ಅದಕ್ಕೇನು ಅರ್ಥ ಇಲ್ಲ. ಹೇಳಿದ್ರಲ್ಲ ಈಗ ವಿಧಾನಸಭೆಯಲ್ಲಿ ಅವ್ರು ಯಾರು, ನಾಸೀರ್ ಹುಸೇನ್ ರಾಜ್ಯಸಭೆ ಆರಿಸಿ ಬಂದ ನಂತರ ಪಾಕಿಸ್ತಾನ ಜಿಂದಾಬಾದ್, ಎಲ್ಲಿ ಮಾತಿದು? ಇದೇನು ಸರಿ ಏನು? ನಾವದೀವಿ ಭಾರತ ದೇಶದೊಳಗೆ ಇದು ಅನ್ನ ಆಹಾರ ಹೇಳಿದ್ನಲ್ಲ, ಎಲ್ಲ ನಮ್ಮ ಉಪಜೀವನ, ನಮ್ಮ ಜೀವನ ಎಲ್ಲ ನಮ್ದು ಮತ, ನಮ್ಮ ಮತ ಎಲ್ಲ ಹಕ್ಕುಗಳನ್ನು ಕೊಟ್ಟ ನಂತರ ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಪಾಕಿಸ್ತಾನ ಬಂದು ನಾಸೀರ್ ಹುಸೇನ್ಗೆ ಆರಿಸಿ ಕೊಟ್ಟಿದ್ರೆ ನೀವು ರಾಜ್ಯಸಭಾ ಸದಸ್ಯರನ್ನ ಪಾಕಿಸ್ತಾನದವ್ರು ಮಾಡಿದ್ರೇನು? ಇದೆಲ್ಲ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಈ ಇಂಥ ತಪ್ಪುಗಳನ್ನು ಮಾಡುವ ಮುಖಾಂತರ ಈ ಸಮಾಜಕ್ಕೆ ನೀವು ಕಲಂಕ ತರ್ತೀರಿ ಹೊರತಾಗಿ ಇದರಿಂದ ಅನಾಹುತಗಳಾಗ್ತಾವ ಅನ್ನುವಂಥದ್ದನ್ನ ತಾವು ತಿಳ್ಕೊಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬಹಳ ಒಂದು ಸೌಮ್ಯ ಸ್ವಭಾವದವರು, ಒಳ್ಳೆ ಒಬ್ಬ ಸಹಕಾರಿ ರಂಗದಲ್ಲಿ ಬಹಳಷ್ಟು ಸಾಧನೆಗಳನ್ನು ಮಾಡಿ ಅನೇಕ ಸಂಘ ಸಂಸ್ಥೆಗಳನ್ನು ಕಟ್ಟಿ ತನ್ನ ಮೂಲಕ ಹಣಕಾಸಿನ ಒಂದು ಸ್ಥಿರತೆಯನ್ನು ಕೊಡುವಂಥದ್ದು, ಸಹಾಯ ಮಾಡುವಂಥದ್ದು, ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಮಾಡಿದ್ದಾರೆ. ಅನೇಕ ಅವರು ಯುವಕರಿಗೆ ನೌಕರಿ ಕೊಟ್ಟಿದ್ದಾರೆ. ಇವತ್ತು ಸ್ತ್ರೀಯರ ಸಬಲೀಕರಣಕ್ಕೆ ಕೊಟ್ಟಿದ್ದಾರೆ, ಸಂಘ ಸಂಸ್ಥೆಗಳಿಗೆ ಕೊಟ್ಟಿದ್ದಾರೆ, ಸ್ವಯಂ ಸಹಾಯ ಸಂಘಗಳಿಗೆ ಕೊಟ್ಟಿದ್ದಾರೆ. ಬಹಳಷ್ಟು ಕೆಲಸ ಮಾಡ್ಯಾರ. ಸಮಯ ಈಗಾಗಲೇ ನಾನು ಬಹಳ ಮಾತಾಡಿದ್ದೀನಿ. ಅವರಂತ ಒಬ್ಬ ಅಭ್ಯರ್ಥಿ ನಮಗೆ ಸಿಕ್ಕಿದ್ದು ನಮ್ಮ ದೈವ ಅಂತ ನಾನು ಹೇಳ್ತೇನೆ. ನನಗೆ 25 ವರ್ಷಗಳಿಂದ ಅವ್ರದ್ದು ವೈಯಕ್ತಿಕ ಪರಿಚಯ ಅದ. ಈ ಹಿನ್ನೆಲೆಯಲ್ಲಿ ಅವ್ರ ಮಾತು ಕಡಿಮೆ, ಕೆಲಸ ಹೆಚ್ಚ. ಸೌಮ್ಯ ಸ್ವಭಾವದವ್ರು, ಯಾರಿಗೆ ಸಿಟ್ಟಿನಿಂದ ಮಾತಾಡಿದವರಲ್ಲ, ಯಾರಿಗೆ ದಬ್ಬಾಳಿಕೆ.